ಇಂದು ಧಾರವಾಡ 71 ಕ್ಷೇತ್ರದ ಕಾಂಗ್ರೆಸ್ ನೇತೃತ್ವದಲ್ಲಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆಯ ಮಹಾಪೌರರ ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಲಾಯಿತು. ಧಾರವಾಡ ಕ್ಷೇತ್ರದ ಶಾಸಕರಾದ ಶ್ರೀ ವಿನಯ ಕುಲಕರ್ಣಿಯವರು ಧಾರವಾಡ 9 ವಾರ್ಡ್ಗಳ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ವಿಶೇಷ ಆಸಕ್ತಿ ವಹಿಸಿ ರಾಜ್ಯ ಸರ್ಕಾರದ ಎಸ್ಎಫ್ಸಿ ಅನುದಾನವನ್ನು ಮಂಜೂರು ಮಾಡಿಸಿದ್ದು, ಅದಕ್ಕೆ ಮಹಾನಗರ ಪಾಲಿಕೆಯ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆಯ ಅವಶ್ಯಕತೆ ಇದ್ದು, ಅಭಿವೃದ್ಧಿ ವಿರೋಧಿ ಬಿಜೆಪಿಗರು ಮೂರ್ನಾಲ್ಕು ತಿಂಗಳುಗಳಿಂದ ಅನುಮೋದನೆ ನೀಡುತ್ತಿಲ್ಲ ಎಂದು ಇಂದು ಹೋರಾಟ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಅರವಿಂದ ಏಗನಗೌಡರ ಮಾತನಾಡಿ, ಅಭಿವೃದ್ಧಿ ಸಹಿಸದ ಬಿಜೆಪಿ ಮಹಾಪೌರರು ಹಾಗೂ ಸಭಾನಾಯಕರು ಕ್ಷುಲ್ಲಕ ರಾಜಕಾರಣ ಮಾಡುತ್ತಿದ್ದು, ಧಾರವಾಡ ಜನತೆಗೆ ಅನ್ಯಾಯ ಮಾಡುತ್ತಿದ್ದಾರೆ. 20 ವರ್ಷಗಳಿಂದ ಪಾಲಿಕೆಯ ಅಧಿಕಾರದಲ್ಲಿರುವ ಬಿಜೆಪಿ ಚಿಲ್ಲರೆ ರಾಜಕಾರಣ ಮಾಡುತ್ತಿದ್ದು, ಶಾಸಕ ವಿನಯ ಕುಲಕರ್ಣಿ ಅಭಿವೃದ್ಧಿ ರಾಜಕಾರಣ ಮಾಡುತ್ತಿದ್ದು ಬಿಜೆಪಿಗರಿಗೆ ಸಹಿಸಲಾಗುತ್ತಿಲ್ಲ. ಇಂತಹ ಚಿಲ್ಲರೆ ರಾಜಕಾರಣ ಬಿಟ್ಟು ಅಭಿವೃದ್ಧಿ ರಾಜಕಾರಣ ಮಾಡಬೇಕು ಹಾಗೂ 10 ಕೋಟಿಗೆ ಅನುಮೋದನೆ ನೀಡಬೇಕು ಎಂದರು. ವಿರೋಧ ಪಕ್ಷದ ನಾಯಕ ಇಮ್ರಾನ ಎಲಿಗಾರ ಮಾತನಾಡಿ, ಪಾಲಿಕೆಯಲ್ಲಿ ಅನುದಾನದ ಕೊರತೆ ಇದ್ದು ನಮ್ಮ ನಾಯಕರು ವಿಶೇಷ ಅನುದಾನ ತಂದರೂ ಅನುಮೋದನೆ ನೀಡದೆ ಕಾಲಹರಣ ಮಾಡುತ್ತಿದ್ದಾರೆ. ಇದರ ಉದ್ದೇಶ ಇವರಿಗೆ ಅಭಿವೃದ್ಧಿ ಬೇಕಾಗಿಲ್ಲ, ಇವರಿಗೆ ಬೇಕಾಗಿರುವುದು ಜನರ ಕಣ್ಣಿಗೆ ಮಣ್ಣೆರಚುವ ಕೆಲಸ ಮಾತ್ರ, ಕೂಡಲೇ ಅನುಮೋದನೆ ನೀಡಬೇಕು ಎಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯರುಗಳಾದ ಪ್ರಕಾಶ ಘಾಟಗೆ, ರಾಜಶೇಖರ ಕಮತಿ, ತುಳಸಾ ಪೂಜಾರ, ಶಂಭು ಸಾಲಮನಿ, ದೀಪಾ ನೀರಲಕಟ್ಟಿ, ಕವಿತಾ ಕಬ್ಬೇರ, ಮುಖಂಡರುಗಳಾದ ಬಸವರಾಜ ಜಾಧವ, ಆನಂದ ಸಿಂಗನಾಥ, ಶಿವಾನಂದ ಗಿರಿಯಪ್ಪನವರ, ಸಿದ್ದಪ್ಪ ಸಪ್ಪೂರಿ, ಸಂತೋಷ ನೀರಲಕಟ್ಟಿ, ಜಾಫರ ಕಳ್ಳಿಮನಿ, ಮಿಲಿಂದ ಇಚ್ಚೆಂಗಿ ಸೇರಿದಂತೆ ನೂರಾರು ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ಅನುದಾನ ಅನುಮೋದನೆ ನೀಡದಂತ ಪೂಜ್ಯ ಮಹಾಪೌರರಿಗೆ, ಅನುದಾನವನ್ನು ಅನುಮೋದನೆ ನೀಡಿದಂತ ಮಹಾಪೌರರಿಗೆ.
ನುಂಗಿದ್ರಪ್ಪ ನುಂಗಿದ್ರು, ನುಂಗಿದ್ರಪ್ಪ ನುಂಗಿದ್ರು. ಎಲ್ಲಿ ಹೋತು, ಎಲ್ಲಿ ಹೋತು, ಎಲ್ಲಿ ಹೋತು, ಎಲ್ಲಿ ಹೋತು? ಕೊಟ್ಟರಪ್ಪ ಕೊಟ್ರು, ಕೊಟ್ಟರಪ್ಪ ಕೊಟ್ಟಾರು, ಕೊಟ್ಟಾರಪ್ಪ ಕೊಟ್ಟಾರು, ಕೊಟ್ಟಾರು. ಎಲ್ಲಿ ಹೋತು, ಎಲ್ಲಿ ಹೋತು? ನುಂಗಿದ್ರಪ್ಪ ನುಂಗಿದ್ರು.
ಕುಲಕರ್ಣಿ ಅವರಿಗೆ, ಕುಲಕರ್ಣಿ ಅವರಿಗೆ, ಕುಲಕರ್ಣಿ ಅವರಿಗೆ, ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿರುವ ಮಹಾಪೌರರಿಗೆ, ಅಭಿವೃದ್ಧಿಗೆ ಅಡ್ಡಿಪಡಿಸುತ್ತಿರುವ ಮಹಾಪೌರರಿಗೆ.
ವಿರೋಧಿಸುತ್ತಿರುವ ಮಹಾಪೌರರಿಗೆ ಬಿಜೆಪಿ. ಅಯ್ಯಯ್ಯೋ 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 ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು. ಬೇಕೇ ಬೇಕು, ಬೇಕೇ ಬೇಕು.
ಇವತ್ತಿನ ಮಟನು ಮಾನ್ಯ ಇವತ್ತು ಕೇಂದ್ರ ಸಚಿವರು ಇರ್ಬೋದು, ಸಂಬಂಧಪಟ್ಟಂತ ಮಹಾಪೌರರು ಇರ್ಬೋದು, ಅದನ್ನ ಮುಕ್ಕಳಿ ಬುಡಕ್ಕೆ ಇಟ್ಕೊಂಡು ಹೋಗ್ಕೊಂಡು ಅಂತ ಕೆಲಸ ಮಾಡಕತ್ತಾರ. ಅಂದ್ರೆ ಧಾರವಾಡ ಜನರಿಗೆ ಏನ್ ಬೇಕಾಗೈತಿ ಅದನ್ನ ಅಭಿವೃದ್ಧಿ ಪಡಿಸ್ಬೇಕಂತ ಮಾತ್ರ ಏನ್ ಮಾಡಬಾರ್ದು ಧಾರವಾಡ ಜಿಲ್ಲಾ ಆ ಸಿಸ್ಟಮ್ ಮಾಡಾಕತ್ಬಿಟ್ರ. ಅದಕ್ಕೆ ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವ್ರು ಎಷ್ಟು ಹತ್ತಕ್ಕಿರ ಅಷ್ಟು ಬ್ಯಾಗ್ ಹೇಳ್ತಾರ, ಅನುದಾನವನ್ನು ತಂದ ತರ್ತಾರ. ಮುಂದಿನ ದಿನದಾಗನು ಅಭಿವೃದ್ಧಿ ಏನಾರ ಪಡಿಸುವಂತದ್ದು ಏನಾರ ಕೆಲಸ ಮಾಡ್ತಾರಂದ್ರೆ ಮಾನ್ಯ ಶ್ರೀ ವಿನಯ್ ಕುಲಕರ್ಣಿ ಅವರು ಒಬ್ರ. ಯಾಕಂತಂದ್ರೆ ಹಿಂದೆ 100.
ಕರ್ನಾಟಕ ಸರ್ಕಾರದಿಂದ ಮಾನ್ಯ ಶಾಸಕರಾದಂಥ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರ ಒಂದು ಒತ್ತಾಸೆಯಿಂದ, ಅವರ ಇಚ್ಛಾಶಕ್ತಿಯಿಂದ ಧಾರವಾಡ 9 ವಾರ್ಡ್ಗಳಿಗೆ 10 ಕೋಟಿ ಅನುದಾನವನ್ನ, ವಿಶೇಷ ಅನುದಾನವನ್ನ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ವಿಶೇಷ ಆಸಕ್ತಿ ವಹಿಸಿ ತಗೊಂಡ್ಬಂದಿದ್ರು. ಇದು ಮಹಾನಗರ ಪಾಲಿಕೆಯಲ್ಲಿ ಮೊದಲ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ಹೋಗ್ಕೊಳಕತ್ತಾರೆ ಬಿಜೆಪಿ ಅವರು. 20 ವರ್ಷದಿಂದ ಅಧಿಕಾರವನ್ನ ನಡೆಸ್ತಾ ಇದ್ದಾರೆ. ಇವರ ಹತ್ರ ಕಿಸೆದಾಗ ಒಂದನೆಯ ಪೈಸಾ ಇಲ್ಲ. ಆದ್ರ ಧಾರವಾಡ ಜನತೆಯ ನೋವಿಗೆ ಸ್ಪಂದಿಸುವಂತ ಕೆಲಸವನ್ನ ಮಾಡಿದಂತ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು 10 ಕೋಟಿ ಅನುದಾನವನ್ನ, ವಿಶೇಷ ಅನುದಾನವನ್ನು ತಗೊಂಡ್ಬಂದ್ರು. ಆದ್ರ ಇಲ್ಲಿ ಕೆಲವಿಷ್ಟು ಚಮಚಗಳು, ಕೇಂದ್ರ ಸಚಿವರ ಕೈಗೊಂಬೆಯಂತೆ ಆಡುತ್ತಿರುವ ಕೆಲವೊಂದಿಷ್ಟು ಚಮಚಗಳು, ಸಭಾನಾಯಕರು, ಮೇಯರ್ ಅವರು, ಉಪಮೇಯರ್ ಅವರು ಹಾಗೂ ಮಹಾನಗರ ಪಾಲಿಕೆ ಕಮಿಷನರ್ ಅವರು ಅವ್ರ ಕೈಗೊಂಬೆ ಅಂತ ವರ್ತಿಸ್ತಾ ಇದ್ದಾರೆ. ಅನುದಾನ ಬಂದು ಈಗಾಗಲೇ 4ನೇ ತಿಂಗಳ, 4 ತಿಂಗಳಾಯ್ತು ಸ್ಯಾಂಕ್ಷನ್ ಮಾಡ್ಕೊಂಡು ಸರ್ಕಾರದಿಂದ ಅನುಮೋದನೆ, ಅಲ್ಲಿಂದ ಏನು ಬಂದಂತ ಹಣ 3 GB ಆದ್ರೂ ಕೂಡ ಇವತ್ತಿಗೂ ಅನುಮೋದನೆ ಕೊಡ್ತಾ ಇಲ್ಲ. ಯಾಕೆ ಕೊಡ್ತಾ ಇಲ್ಲ? ಧಾರವಾಡ ಜನತೆಗೆ ವಾರ್ಡ್ ವೈಸ್ ಸಾಕಷ್ಟು 7-9 ವಾರ್ಡ್ಗಳಿಗೆ ಸಾಕಷ್ಟು ಕೆಲಸಗಳನ್ನ ಮಾಡುವ ಇಚ್ಛಾಶಕ್ತಿಯನ್ನು ಹೊಂದಿದಂತ ವಿನಯ್ ಕುಲಕರ್ಣಿ ಅವರು ವಿಶೇಷ ಅನುದಾನವನ್ನು ತಗೊಂಡ್ಬಂದಾರ. ಆ ಅನುದಾನ ಇವ್ರು ಏನು ಒಂದು ನಯಾ ಪೈಸಾ ಕೊಡೋದು ಬೇಡ, ಇವರು ಸರ್ಕಾರನ ಕೊಡ್ತೈತಿ. ಇವ್ರು ಕೇವಲ GB ಒಳಗಿಟ್ಟು ಅನುಮೋದನೆಯನ್ನ ಕೊಡ್ಬೇಕು. ಅನುಮೋದನೆ ಕೊಟ್ರೆ ಆ 10 ಕೋಟಿ ನಮ್ಮ 9 ವಾರ್ಡಿನ ಕಾಮಗಾರಿಗಳಿಗೆ ಅನುಕೂಲ ಆಗ್ತದೆ ಅಂತ ನಾವು 3 ತಿಂಗಳಿಂದ ಹೋರಾಟ ಮಾಡ್ತಾ ಇದ್ರು. ಕೇವಲ ಆಟ ಆಡುವಂತದ್ದು, ಚಮಚಾಗಿರಿಗಳ ಮಾತು ಕೇಳುವಂತದ್ದು, ಧಾರವಾಡ ಜನತೆಗೆ ಅನ್ಯಾಯವನ್ನು ಮಾಡುತ್ತಿರುವಂತ ಕಾರ್ಯ ಇಲ್ಲಿ ನಡೀತಾ ಇದೆ. ತಾವೆಲ್ಲ ಗೊತ್ತಿದ್ದಂಗೆ ಇಲ್ಲಿ ಸುಮಾರು 20 ವರ್ಷಗಳಿಂದ ಬಿಜೆಪಿ ಅಧಿಕಾರದಾಗ ಐತಿ. ತಾವು ಕೆಲಸ ಮಾಡೋವಲ್ರು, ಕೆಲಸ ಮಾಡೋರ್ಗೆ ಮಾಡಿಸಿ ಕೊಡುವಲ್ರು. ಯಾಕಂದ್ರೆ ಈ ಹಿಂದೆ ಕೂಡ ಒಂದು 6 ತಿಂಗಳ ಹಿಂದೆ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರು ನಮ್ಮ ಧಾರವಾಡ 71 ಕ್ಷೇತ್ರಕ್ಕೆ 170 ಕೋಟಿ ಅನುದಾನವನ್ನ ಸರ್ಕಾರದ ವಿಶೇಷ ಆಸಕ್ತಿ ವಹಿಸಿ ತಗೊಂಡ್ಬಂದಿದ್ರು. ಅವಾಗೂ ಹಿಂಗ ಆಟ ಆಡಿದ್ರು. ನಾವು ಬಹಳ ಹೋರಾಟ ಮಾಡಿದ ನಂತರ ಅದನ್ನ ಮತ್ತೆ ಸರ್ಕಾರದಿಂದ ಮಾಡಿಸ್ಕೊಂಡ್ ಬರುವಂತ ಕೆಲಸ ಆತ. ಯಾಕೆ ಇವ್ರಿಗೆ ದುಡ್ಡು ಬೇಡ ಅಥವಾ ಅಭಿವೃದ್ಧಿ ಬೇಡ, ಇವ್ರ ಬರೀ ಚಮಚಾಗಿರಿ ಮಾಡೋದ ಸಾಕ?
ಕೇವಲ ಕೇಂದ್ರ ಸಚಿವರು ಏನ್ ಹೇಳ್ತಾರ ಆಟ ಆಡ್ತಾರೆ. ಇವ್ರ ಮೇಯರ್ ಬರೇ ರಬ್ಬರ್ ಸ್ಟಾಂಪ್ ಇದ್ದಂಗ, ಮೇಯರು ಡೆಪ್ಟಿ ಮೇಯರ್ ಇವರೆಲ್ಲ ರಬ್ಬರ್ ಸ್ಟಾಂಪ್ ಇದ್ದಂಗ, ಕಮಿಷನರು ರಬ್ಬರ್ ಸ್ಟಾಂಪ್ ಇದ್ದಂಗ. ಅಲ್ಲಿ ಮ್ಯಾಲ ಆಟ ಆಡ್ಸೋ ಒಬ್ಬ ಬೇರೆ ಅದಾರ. ಅವರು ಧಾರವಾಡ ಜನತೆಗೆ, ಅದು ವಿಶೇಷವಾಗಿ 9ನೇ ವಾರ್ಡಿನ ಜನತೆಗೆ ಅನ್ಯಾಯವನ್ನು ಮಾಡ್ತಾ ಇದ್ದಾರೆ. ಯಾಕಂದ್ರೆ ವಿನಯ್ ಕುಲಕರ್ಣಿ ಅವರು ಅನುದಾನ ತಂದಾರ ಅಂದ್ಕೊಳ್ಳಿ, ಅವ್ರಿಗೆ ಎಲ್ಲೆಲ್ಲಿ ಬೆಂಕಿ ಹತ್ಬೇಕು ಅಲ್ಲಿ ಬೆಂಕಿ ಹತ್ತಿ ಬಿಟ್ಟೈತಿ. ಇವ್ರ ಕಡೆ ಕೆಲಸ ಮಾಡಕ್ ಒಂದ್ ದುಡ್ಡಿಲ್ಲ, ಆದ್ರೆ ಅನುದಾನ ತಂದ್ರೆ ಅದನ್ನ ಅನುಮೋದನೆ ಕೊಡಾಕ್ತಾ ಇರಲ್ಲ. ಅದಕ್ಕೆ ನಾವು ಇವತ್ತು ಅನುಮೋದನೆ ಕೊಡೋವರೆಗೆ ಅವ್ರ ಮೇಯರ್ ಅವರ ಆಫೀಸ್ ಬಿಟ್ಟು ಎದ್ದು ಹೋಗುದಿಲ್ಲ ಅನ್ನುವಂತ ಮಾತನ್ನ ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹೋರಾಟ ಮಾಡಕ್ ಕಾರಣ ಏನಂದ್ರೆ ಅಭಿವೃದ್ಧಿ ಪರ ಇವರು ಬಿಜೆಪಿ ಅವರು ಯಾರೂ ಇಲ್ಲ. ಇವತ್ತಿಗೆ ಏನಾಗೈತೆ ಅಂದ್ರೆ ವಿನಯ್ ಕುಲಕರ್ಣಿ ಸಾಹೇಬರು 3 ತಿಂಗಳಿಂದ 10 ಕೋಟಿ ರೂಪಾಯಿ SFC ದುಡ್ಡು ಮುಖ್ಯಮಂತ್ರಿಯವರ ಅನುದಾನವನ್ನು ತಗೊಂಬಂದು ನಮ್ಮ 9 ವಾರ್ಡಿಗೆ ಬಿಜೆಪಿ ಕಾರ್ಪೊರೇಟರ್ ಇದ್ದಲ್ಲಿನೂ ಆತು, ಕಾಂಗ್ರೆಸ್ ಕಾರ್ಪೊರೇಟರ್ ಇದ್ದಲ್ಲಿನೂ ಆತು, ಎಲ್ಲರಿಗೂ ಸರಿ ಸಮಾನವಾಗಿ ಅನುದಾನ ಕೊಟ್ಟಾರೆ. ಇಲ್ಲಿ 9 ವಾರ್ಡಿನಲ್ಲಿ ಅಭಿವೃದ್ಧಿ ಕಾಮಗಾರಿಯನ್ನು ಮಾಡ್ಬೇಕಂತೇಳಿ SFC ದುಡ್ಡನ್ನು ತಗೊಂಬಂದು ವಾರ್ಡ್ ವೈಸ್ ಎಲ್ಲರಿಗೆ ಹಂಚಿ ಅದ್ರ ಪ್ರಕಾರ ಎಲ್ಲಾ ಕೆಲಸಗಳನ್ನು ಕ್ರಿಯಾ ಯೋಜನೆ ರೆಡಿ ಮಾಡಕ್ ಕೊಟ್ಟಿದ್ರೆ. 3 GB ಆತು. ಹಿಂದಿನ ಮೇಯರ್ ಬಡಿಗೇರವ್ರು ಇದ್ದಾಗ 1 GB ಇತ್ತು, ಅದ್ರ ನೆಕ್ಸ್ಟ್ 2 GB ಅದು. ಆ GB ಹೋಗು ಬಡಿಗೇರವ್ರ GB ಇನ್ನೊಂದ್ GB ಇದ್ದನ್ನು ಮುಂದುಕ್ಸಕ ಕಾರಣ ನನ್ನ ವೈಯಕ್ತಿಕ ವಿಚಾರ ಹೇಳ್ತೀನಿ. ಇದು 10 ಕೋಟಿ ರೂಪಾಯಿ ವಿನಯ್ ಕುಲಕರ್ಣಿ ಸಾಹೇಬ್ರು ತಂದಾರ, ಇದನ್ನ ಅನುಮೋದನೆ ಕೊಡಬಾರ್ದು ಅನ್ನೋ ಒಂದು ಉದ್ದೇಶಕ್ಕೆ ಇವ್ರು ಈ ಕೆಲಸ ಮಾಡಾಕತ್ತಾರ. ಇವ್ರಿಗೆ ಏನೈತಲ್ಲ ಅಭಿವೃದ್ಧಿ ಇವ್ರಿಗೆ ಇದಿಲ್ಲ, ಎಂತೋ ತೊಂದರೆಗಳು ಎಲ್ಲ 9 ವಾರ್ಡಲ್ಲಿ ಅವನು ಬಗೆಹರಿಸ್ಬೇಕು. ಒಂದು ನಮ್ಮ ಕ್ಷೇತ್ರದಾಗ ದುಡ್ಡು ಕೊಟ್ಟು ಸರ್ಕಾರದಿಂದ ದುಡ್ಡು ತಂದು ಒಂದು ಸದುಪಯೋಗ ಮಾಡ್ಕೊಂಡು ಮಾಡ್ಬೇಕು ಅನ್ನುವಂತ ಮನೋಭಾವನೆ ಇವ್ರಿಗೆ ಯಾರಿಗೂ ಇಲ್ಲ. ಬರೇ ಒಣ ಉಸಾಬರಿ ರಾಜಕಾರಣ ಮಾಡುವಂತ ಇಚ್ಛಾಶಕ್ತಿ ಇವ್ರಿಗೈತಿ. ಆಮೇಲೆ ಏನೈತಿ ಅಂದ್ರೆ ಇಲ್ಲಿ ನಮ್ಮ ಕಾರ್ಪೊರೇಷನ್ ದುಡ್ಡು ಇಲ್ಲ ಅಂತ ತಮ್ಗೆ ಹೇಳ್ತಾರೆ. ಏನೋ ಒಂದು ಗಟರ್ ಮುಚ್ಚಬೇಕಂದ್ರೆ ಕಮಿಷನರ್ ಕೇಳಿದ್ರೆ ನಮ್ ಕಡೆ ದುಡ್ಡು ಇಲ್ಲಪ್ಪ ಅಂತ ಹೇಳ್ತಾರೆ. ಮತ್ ಸರ್ಕಾರದಿಂದ ಬಂದ ದುಡ್ಡನ್ನು ಯಾಕೆ ಸದುಪಯೋಗ ಮಾಡ್ಕೊತಾ ಇರ್ಲಿ ಇವ್ರು? ಇದ್ರಾಗ ಯಾಕೆ ರಾಜಕಾರಣ ಮಾಡತ್ತಾರ ಇವ್ರು? ಈಗ 10 ಕೋಟಿ ರೂಪಾಯಿ ಐತಲ್ಲ, ಒಂದ ಏರಿಯಾಕಲ್ಲ, ಇವತ್ತಿಗೆ ಎಲ್ಲಾ ಕಾರ್ಪೊರೇಟರ್ಗಳಿಗೂ ಬಿಜೆಪಿ ಅವರು ಇದ್ದಂತ ಕಾರ್ಪೊರೇಟರ್ ವಾರ್ಡಿಗೂ ಕೊಟ್ಟಾರ, ಕಾಂಗ್ರೆಸ್ ಇದ್ದಂತ ವಾರ್ಡಿಗೂ ಕೊಟ್ಟಾರ. ಅಲ್ಲಿ ತಾರತಮ್ಯ 9 ವಾರ್ಡಿಗೆ ಎಲ್ಲರಿಗೂ ಸರಿಸಮಾನ ದುಡ್ಡನ್ನು ಕೊಟ್ರು. ಇವ್ರದ್ದು ಏನಪ್ಪಾ ಕೆಲಸ ಅಂದ್ರೆ GB ಹೋಗಿ ಇಟ್ಕೊಂಡ ಅದನ್ನೊಂದು ಅನುಮೋದನೆ ಮಾಡಿ ಕೊಟ್ರೆ ಮುಗಿದು ಹೋತ. ಆ ಅನುಮೋದನೆ ಮಾಡಕ್ 10-12 ತೊಡಕು, ಇವತ್ತು ಕೊಡ್ತೇವೆ ನಾಳೆ ಕೊಡ್ತೇವೆ. ನಿನ್ನೆ ರಾತ್ರಿ 9 ಗಂಟೆ ಮಟ್ಟ ನಿಂದ್ರಿಸ್ಯಾರ ನಮ್ಮ ಮೇಯರ್ ಅವ್ರದ್ದು. 9 ಗಂಟೆ ಮಟ್ಟ ನಿಂದ್ರಿಸಿ ಎಲ್ಲ ಕ್ಲಿಯರ್ ಆಗೈತೆ ಅಂತ ಇವ್ರು ಹೇಳಿದ್ರು. ಯಾರು ನಮ್ಮ ಕಮಿಷನರ್ ಸಾಹೇಬ್ರು ಹೇಳಿದ್ರು, ಇಲ್ಲ ನಾಳೆ DC ಮುಖಾಂತರ ಕಳಿಸಿ ಬಿಡ್ತೇವ್ರಿ ಅಂತ ಹೇಳಿದ್ರು. ಇನ್ನೂವರೆಗೆ ಕಳ್ಸಾಕ್ತಾ ಇರಲ್ಲ. 3 ತಿಂಗಳಾತು ಇವ್ರು ತಾರತಮ್ಯ ಮಾಡಾಕತ್ತಿದ್ದು. ಇವ್ರ ಅಭಿವೃದ್ಧಿ ಬಗ್ಗೆ ಇವ್ರದ್ದು ಕಾಳಜಿ ಇಲ್ಲ, ಇವ್ರಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಜನರ ಬಗ್ಗೆ ಕಾಳಜಿ ಇಲ್ಲ. ಇವ್ರಿಗೆ ಬರೀ ರಾಜಕಾರಣ ಮಾಡುವಂತ ಒಂದು ಉದ್ದೇಶ ಐತಿ. ದಯವಿಟ್ಟು ನಮ್ಮ ಹೋರಾಟ ಏನೈತಿ ಅಂದ್ರೆ ಅಭಿವೃದ್ಧಿ ಪರ ಇವ್ರು ತಡೆಯಾತಾರ, ಅದ್ರ ಅನುಮೋದನೆಯನ್ನು ಕೊಡುವ ಮಟ್ಟ ನಾವು ಇವತ್ತು ಹೋರಾಟ ನಾವು ಬಿಡುದಿಲ್ಲ. ಸಾರ್ವಜನಿಕವಾಗಿ ನಾವು ಡೆವಲಪ್ಮೆಂಟ್ ಗೆ ವಿನಯ್ ಕುಲಕರ್ಣಿ 10 ಕೋಟಿ ರೂಪಾಯಿ ತಂದಾರ. ಹಿಂದಕ್ಕೂ ತಂದಂತದ್ದು 150 ಕೋಟಿ ರೂಪಾಯಿ ತಗೊಂಬಂದ್ರ ಅದಕ್ಕೆ ಅವಾಗೂ ಇದೇ ಪರಿಸ್ಥಿತಿ. ಇದಕ್ಕೆ ಬಡ್ದಾಡುದ. ನಾವ್ 1 ರೂಪಾಯಿ ಕೊಡೋಂಗಿಲ್ಲ, 1 ರೂಪಾಯಿ ತಗೊಂಗಿಲ್ಲ. ಬರೀ ಅನುಮೋದನೆ ಮಾಡಿ ಕೊಟ್ರೆ ಅಲ್ಲಿ ರೋಡ್ಗಳು ಗಟ್ರ ಎಷ್ಟೋ ಜನಕ್ಕೆ ಅನುಕೂಲ ಆಕೈತಿ ಅಂತ ಇವ್ರು ಮಾಡಾಕ್ತಾ ಇರಲ್ಲ. ಅದಕ್ಕಾಗಿ ನಮ್ಗೆ ಹೋರಾಟ ಮಾಡತ್ತ ನಾವ್ ಇಲ್ಲಿ.
ಬೇಕೇ ಬೇಕು.